Welcome to Mangalore Bachelors Kitchen. ಇವತ್ತು ನಾವು ಸಿಂಪಲ್ ಆಗಿ ಮನೆಯಲ್ಲಿ ಯಾವ ಥರ ಫಿಶ್ ತವಾ ಫ್ರೈ ಮಾಡುವುದಂತ ನೋಡ್ಕೊಳ್ಳುವ ಬನ್ನಿ. ಮಸಾಲೆ ರೆಡಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು. ನಾನಿಲ್ಲಿ ಸಿಕ್ಸ್ ಫಿಶ್ ತಗೊಂಡಿದ್ದೇನೆ. ಫಿಶನ್ನು ಈ ಥರ ಚಂದ ಕಟ್ ಕಟ್ ಮಾಡಿ ಇಟ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ, ಕಾಳು ಮೆಣಸು ಸ್ವಲ್ಪ, bone fish fry masala three packet ಇಟ್ಕೊಂಡಿದ್ದೇನೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಈಗ ಮಿಕ್ಸಿ ಜಾರಿಗೆ ನಾವು ಕರಿಮೆಣಸು ಹಾಕ್ಕೊಳ್ಳುವ, ಪುದೀನ ಸೊಪ್ಪು ಹಾಕ್ಕೊಳ್ಳುವ, ಕೊತ್ತಂಬರಿ ಸೊಪ್ಪು, two spoon ginger garlic paste ಹಾಕ್ಕೊಳ್ಳುವ. ಇನ್ನು ಮಸಾಲ ರುಬ್ಬಿಕೊಳ್ಳುವ. ನೋಡಿ, ಮಸಾಲ ಈ ಥರ ಬಂದಿದೆ. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಈಗ ವಾಪಸ್ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಸಾಲ ಈ ಥರ ಚಂದ ಸಾಫ್ಟಾಗಿ ಬರಬೇಕು. ತುಂಬ ನೀರು ಹಾಕೋದಿದ್ರೆ ಈ ಥರ ಬರ್ತದೆ. ರುಬ್ಬಿಟ್ಟ ಮಸಾಲ ಇದಕ್ಕೆ ನಾವು ಅರ್ಧ ಸ್ಪೂನು ಅರಶಿನ ಹಾಕ್ಕೊಳ್ಳುವ, ಮತ್ತು ಫಿಶ್ ಫ್ರೈ ಮಸಾಲ ನಾನು ಮೂರು ಮೂರು ಪ್ಯಾಕೆಟ್ ತಗೊಂಡಿದ್ದೇನೆ, ಮೂರು ಪ್ಯಾಕೆಟನ್ನು ಹಾಕ್ಕೊಳ್ಳುವ. ಇನ್ನು ಇದಕ್ಕೆ ಎರಡು ಲಿಂಬೆ ರಸ, ಸ್ವಲ್ಪ ಒಂದು ಕಾಲು ಸ್ಪೂನ್ ಉಪ್ಪು ಹಾಕ್ಕೊಳ್ಳುವ, ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡಿದ ಮಸಾಲಕ್ಕೆ ಇನ್ನು ಒಂದೆರಡು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆ ಹಾಕ್ಕೊಳ್ಳುವ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡ ಫಿಶ್ಶಿಗೆ ಚಂದ ಮಸಾಲ ಮಿಕ್ಸ್ ಮಾಡಿಕೊಳ್ಬೇಕು.
ನಿಮಗೆಲ್ಲಾದರೂ ಈ ಥರ ಏನಾದರೂ ಹದ ಬರಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಿಕೊಂಡ್ರೆ ಈ ಥರನೇ ಬರ್ತದೆ. ಇನ್ನಿದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಇಡಬೇಕು. ಈಗ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಇನ್ನು ನಾವು ಒಂದು ಪ್ಯಾನಿಗೆ ಆಯಿಲ್ ಹಾಕ್ಕೊಂಡು ಈ ಮಿಕ್ಸ್ ಮಾಡಿಕೊಂಡ ಫಿಶನ್ನು ಹಾಕ್ಕೊಳ್ಳುವ. ಇದು ಫಿಶ್ ಹಾಕ್ಕೊತಿದ್ದೇನೆ. ಇನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದಕ್ಕೆ ಈ ಥರ ಮೇಲೆ ಮಸಾಲ ಹಾಕ್ಕೋಬೇಕು. ಇನ್ನು ಈ ಥರ ಚಂದ ಮಿಕ್ಸ್ ಮಾಡಿಕೊಳ್ಳಿ. ನೋಡಿದ್ರಾ? ಇನ್ನು ಇದು ಫ್ರೈ ಆಗಿದೆ ನೋಡಿ, ಪ್ಲೇಟ್ಗೆ ಹಾಕೊಳ್ಳುವ. ನೋಡಿ, ಈ ಥರ ಬಂದಿದೆ. ಯಾರಿಗೆಲ್ಲ ಈ ಫುಡ್ ಇಷ್ಟವಾಗಿದೆ, ನೀವು ಮನೆಯಲ್ಲೇ ಪ್ರಿಪೇರ್ ಮಾಡಿ ಯಾವ ಥರ ಟೇಸ್ಟ್ ಬಂದಿದೆ ಹೇಳಿ ನಮಗೆ ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು.